ತುಳುನಾಡಿನ ಎಲ್ರಿಗೂ ನಮಸ್ಕಾರ. ರಂಗ ಸಮ್ಮಿಲನ ಅಂತ ಇವತ್ತು ನಾವೆಲ್ಲ ಕಲಾವಿದರು ಒಟ್ಟಾಗಿದ್ದೀವಿ. ಸುಮಾರು ದಿನಗಳಿಂದ, ಸುಮಾರಲ್ಲ ವರ್ಷ ಕಳೀತು. ರಂಗಭೂಮಿ, ರಂಗ ಕಲಾವಿದರ ಬಗ್ಗೆ ಒಂದು ಏನೋ ಒಂಥರ ಒಂದು ದಬ್ಬಾಳಿಕೆ, ಒಂದು ಕಲಾವಿದರಿಗೆ ಯಾರೂ ಕೇಳುವವರಿಲ್ಲ ಅಂತ ಒಂದು ಭಾವನೆ ಉಟ್ಕೊಂಡಿದೆ. ಕಲಾವಿದರಿಗೂ ಕೇಳುವವರಿದ್ದಾರೆ. ಕಲಾವಿದರು ಎಲ್ಲರನ್ನು ಮನಸ್ಸನ್ನು ತಣಿಸುವಂಥ ಕೆಲಸ ಮಾಡುವವರು ಕಲಾವಿದರು. ಯಾವುದೇ ಒತ್ತಡ ಇದ್ದರೂ ಆ ಒತ್ತಡವನ್ನು ಕಡಿಮೆ ಮಾಡುವಂಥ ಕೆಲಸ ಮಾಡುವುದು ಕಲಾವಿದರು. ಇವತ್ತು ತುಳು ಭಾಷೆ ಉಳಿದಿದ್ದರೆ ಯಕ್ಷಗಾನ ಹಾಗೂ ತುಳು ರಂಗಭೂಮಿಯ ನಾಟಕ ಕಲಾವಿದರಿಂದ. ಆ ಕಲಾವಿದರ ಮೇಲೆ ಸವಾರಿ ಆಗುವಾಗ ನಾವು ಒಟ್ಟ ಒಗ್ಗಟ್ಟಾಗಲೇಬೇಕು. ಇವತ್ತು ಒಗ್ಗಟ್ಟಾಗಿದ್ದೀವಿ. ನಾವು ಸೌಹಾರ್ದಯುತವಾಗಿ ಅದನ್ನು ಮುಗಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಸಂಬಂಧಪಟ್ಟ ಈ ನಮ್ಮ ನಾಟಕಕ್ಕೆ ತಡೆಯೊಡ್ಡುವ, ನಾಟಕ ಆಗುವಲ್ಲಿ ಬಂದು ಅದನ್ನು ನಿಲ್ಲಿಸುವಂಥ ಕೆಲಸ ಮಾಡುವವರಿಗೆ ನಾವು ಕೂಡ ಅಂಥ ಕೆಲಸವನ್ನು ಮಾಡಬೇಡಿ ಅಂತ ಒಂದು ವಿನಂತಿ ಮಾಡ್ತೇವೆ. ಆಮೇಲೆ ಎಲ್ಲದರಲ್ಲಿ ಉಂಟು ಸಾಮ, ದಾನ, ಭೇದ, ದಂಡ. ಕಲಾವಿದರು ಶಾಂತಿ ಪ್ರಿಯರು, ಗಲಾಟೆ ಮಾಡುವವರಲ್ಲ, ನಗಿಸುವವರು, ಒಂದು ಒಳ್ಳೆಯ ಸಂದೇಶವನ್ನು ನಾಟಕದ ಮುಖಾಂತರ ಕೊಡುವವರು. ನಾವೇನು ಪೆಟ್ಟು ಗಲಾಟೆ ಅದು ದೊಂಬಿ ಮಾಡಲಿಕ್ಕೆ ಹೋಗುವವರಲ್ಲ. ದಯವಿಟ್ಟು ಕಲಾವಿದರನ್ನು ಕಲಾವಿದರನ್ನು ಅವರ ಕೆಲಸವನ್ನು ಅವರಿಗೆ ಮಾಡಲಿಕ್ಕೆ ಬಿಡಿ, ಇದು ನಮ್ಮ ವಿನಂತಿ. ಎಷ್ಟೋ ಜನರ ಬದುಕು ರಂಗ, ಇಷ್ಟು ತಂಡಗಳು, ಅರವತ್ತು ತಂಡ ಉಂಟು. ಕಲಾವಿದರ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಅವರಿಗೆ ಅವರಷ್ಟಕ್ಕೆ ಅವರ ನಾಟಕವನ್ನು ಮಾಡಲಿಕ್ಕೆ ಬಿಡಿ. ದಯವಿಟ್ಟು ಕಲಾವಿದರಿಗೆ ಉಪದ್ರ ಮಾಡಲಿಕ್ಕೆ ಬರಬೇಡಿ. ಯಾರು ದೈವವನ್ನು ದೂಷಿಸುವುದಿಲ್ಲ, ಎಲ್ಲ ದೈವವನ್ನು ನಂಬುವವರೇ ಇರುವುದು ತುಳುನಾಡಿನಲ್ಲಿ. ನಮ್ಮ ಮನೆಯಲ್ಲಿ ಕೂಡ ದೈವ ಉಂಟು. ಎಲ್ಲರೂ ಎಲ್ಲರೂ ದೈವವನ್ನು ಆರಾಧಿಸುವವರೇ. ನಿಂದನೆ ಮಾಡಿ ಏನು ಪ್ರಯೋಜನ? ದೈವ ನಿಂದನೆ ಮಾಡಿದರೆ ಅವನಿಗೆ ಗೊತ್ತುಂಟು ದೈವ ಏನು ಮಾಡ್ತದಂತ, ನಿಂದನೆ ಮಾಡುವವನಿಗೆ ಗೊತ್ತುಂಟು. ಸುಮ್ಮ ಸುಮ್ಮನೆ ಎಲ್ಲ ನಾವೇ ನಮ್ಮ ನಮ್ಮಲ್ಲೇ ಇರುವುದು ದೈವ, ನಾವು ಹೇಳಿದಾಗೆ ದೈವ ಅಂತ ತಿಳ್ಕೊಂಡ್ರೆ ಅದು ತಪ್ಪು. ದಯವಿಟ್ಟು ಕಲಾವಿದರ ತಂಟೆಗೆ ಬರಬೇಡಿ. ಎಲ್ಲರೂ ಒಗ್ಗಟ್ಟಾಗಿದ್ದೇವೆ. ಈ ಒಗ್ಗಟ್ಟು ಇವತ್ತು ಕಮ್ಮಿ, ಇನ್ನೂ ಜಾಸ್ತಿ ಒಗ್ಗಟ್ಟಾಗ್ತೇವೆ. ಸಮ್ಮೇಳನ ಮಾಡ್ತೇವೆ. ತುಳು ನಾಟಕ ಕಲಾವಿದರು ಸಮ್ಮೇಳನ ಅಂತ ಒಂದು ಸೃಷ್ಟಿ ಮಾಡ್ತೇವೆ. ಖಂಡಿತ ಸಾವಿರ ಸಾವಿರ ಜನರನ್ನು ಒಟ್ಟು ಮಾಡ್ತೇವೆ. ನಮ್ಮ ಶಕ್ತಿ ಏನು ಅಂತ ನಾವು ಕೂಡ ತೋರಿಸ್ತೇವೆ. ಈ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೇನೆ ನಾನು. ಹ್ಞೂ ಅಲ್ಲ, ಕಾನೂನು ಪ್ರಕಾರ ಹೋಗ್ತಾ ಇದ್ದೇವೆ ನಾವು. ನಾವು ಕಾನೂನನ್ನು ಮೀರಿ ಹೋಗುವುದಿಲ್ಲ, ಹೋಗಬಾರದು. ಕಾನೂನು ಪ್ರಕಾರ ನಾವು ನಮ್ಮ ಹಕ್ಕು ಏನಿದೆ ಅದನ್ನು ಕೇಳ್ತಾ ಇದ್ದೀವಿ ಅಷ್ಟೇ. ನಮಗೆ ನಾಟಕ ತಂಡದಲ್ಲಿ ಎಲ್ಲಿ ನಾಟಕ ಆದರೂ ನಾವು ಒಂದು ಹತ್ತು ಹದಿನೈದು ಇಪ್ಪತ್ತೈದು ಕಲಾವಿದರು ಇರೋದು. ಅಲ್ಲಿ ನಮಗೆ ಯಾರ್ಯಾರು ಬಂದು ಏನಾದರೂ ಮಾಡಿದ್ರು ಕೇಳುವವರು ಬೇಕಲ್ಲ. ಅದಕ್ಕೆ ಮೊದಲು ಕಾನೂನು ಪ್ರಕಾರ ನಾವು ಹೋಗ್ತಾ ಇದ್ದೇವೆ. ಎಲ್ಲರೂ ಸಹಕರಿಸ್ಬೇಕಷ್ಟೆ.
ಅಲ್ಲ, ಈಗ ನಾಟಕಕ್ಕೆ ತೊಂದರೆ ಮಾಡಿದ್ರೆ ಏನ್ ಮಾಡ್ತೀರಿ?
ಯಾ ಯಾವುದು
ಬಂದು ಸ್ಟಾಪ್ ಮಾಡ್ತಾರೆ, ಏನ್ ಮಾಡ್ತೀರಿ ಅಂತ?
ನಾಟಕವನ್ನು?
ಈಗ ಯಾರೋ ಬಂದು ನಾಟಕ ಸ್ಟಾಪ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ,
ಅಲ್ಲ, ಕೆಲವು ಕಡೆಯಲ್ಲಿ ಆಯ್ತಂತೆ, ನಂಗೆ ಗೊತ್ತಿಲ್ಲ, ನಮ್ಮ ತಂಡದಲ್ಲಿ ಆಗಿಲ್ಲ. ಬಟ್ ಬೇರೆ ಬೇರೆ ತಂಡಗಳಲ್ಲೆಲ್ಲ ಹೋಗಿ ಹಾಂ
ಮುಂದೆ ಏನ್ ಮಾಡ್ತೀರಿ ಅಂತ ಹಾಗೆ ಸ್ಟಾಪ್ ಮಾಡ್ತಾರೆ.
ಅದಕ್ಕೆ ನಾವು ಪುನಃ ಒಗ್ಗಟ್ಟಾಗ್ತೀವಿ, ಮೀಟಿಂಗ್ ಮಾಡ್ತೀವಿ, ಮುಂದಿನ ಹೆಜ್ಜೆ ಏನು ಅಂತ ಆಮೇಲೆ ತೀರ್ಮಾನ ಮಾಡ್ತೀವಿ.